ಇವತ್ತು ವಿಶೇಷವಾಗಿ ಗುಡ್ ಫ್ರೈಡೆ ಅಂತ ಹೇಳಿ, ಕನ್ನಡದಲ್ಲಿ ಶುಭ ಶುಕ್ರವಾರ ಅಂತ ಹೇಳಿ, ಈ ದಿನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬಾಧೆಯನ್ನು ಅನುಭವಿಸಿ ಮರಣವನ್ನ ಹೊಂದುವುದಕ್ಕಾಗಿ ತನ್ನನ್ನು ಒಪ್ಪಿಸಿಕೊಟ್ಟನು ಎಂಬುದಾಗಿ ಈ ದಿವಸವನ್ನು ಗುರುತಿಸಿ, ಈ ದಿನದಲ್ಲಿ ಸಭೆಗಳಲ್ಲಿ ಯೇಸು ಕ್ರಿಸ್ತನು ಶಿಲುಬೆಯ ಪಾಡನ್ನ ಅನುಭವಿಸುವುದನ್ನ ಸ್ಮರಿಸುವವರಾಗಿ ಆತನನ್ನ ಸ್ತುತಿಸುವಂತವರುಗಳಾಗಿ ಸಭೆಯಲ್ಲಿ ಈ ದಿವಸದಲ್ಲಿ ಜನಗಳು ಕಾಣಿಸ್ತಾರೆ. ಆಗ ನಾವು ಈ ರೀತಿ ವರ್ಷಕ್ಕೊಂದು ಸಾರಿ ಗುಡ್ ಫ್ರೈಡೆ ಅಂತ ಹೇಳಿ ನಾವು ಗುರುತಿಸಿ ಆ ದಿನದಲ್ಲಿ ಈ ತರ ಸಭೆಯಾಗಿ ಕೂಡಿ ಬಂದು ಅವತ್ತು ಮಾತ್ರನೇ ಯೇಸು ಕ್ರಿಸ್ತನ ಶ್ರಮೆಯನ್ನ ನಾವು ಸ್ಮರಿಸಬೇಕು ಅಂತಲ್ಲ, ಆದ್ರೆ ನಾವು ಪ್ರತಿ ದಿವಸವೂ ಯೇಸು ಕ್ರಿಸ್ತನ ಶ್ರಮೆಯನ್ನ ಸ್ಮರಿಸುವಂತವರಾಗಿ ಇರಬೇಕು. ಯೇಸು ಕ್ರಿಸ್ತನು ಏನ್ ಮಾಡ್ತಾರೆ, ಶಿಷ್ಯಂದ್ರಿಗೆ ರೊಟ್ಟಿನ ತಿನ್ನುವಂತಹ ಸಮಯದಲ್ಲಿ ಅದನ್ನ ಮುರಿದು ಅವ್ರ ಕೈ ಕೊಡ್ತಾರೆ. ಅವ್ರು ಕೊಟ್ಬಿಟ್ಟು, ಇದು ನಿಮಗೋಸ್ಕರ ಮುರಿಯಲ್ಪಡುವಂತ ನನ್ನ ಶರೀರ, ನೀವು ಇದನ್ನ ನೆನೆಸಿಕೊಳ್ಳುವುದಕ್ಕೋಸ್ಕರ ಈ ರೀತಿ ಮಾಡಿರಿ ಅಂತ ಹೇಳ್ತಾರೆ. ಆ ಜನಗಳು ಏನ್ ಮಾಡ್ತಾ ಇದ್ರು, ರೊಟ್ಟಿಯನ್ನ ಯಾವಾಗ್ಲೂ ಆ ಊಟದಲ್ಲಿ ಅವ್ರು ತಿಂತಾ ಇದ್ರು. ಆಗ ಯೇಸು ಕ್ರಿಸ್ತನು ಹೇಳಿದ ಮಾತೇನಂದ್ರೆ, ನೀವು ಪ್ರತಿ ಸಾರಿ ರೊಟ್ಟಿನ ತೆಗೆದುಕೊಂಡು ಒಂದು ದಿವಸದಲ್ಲಿ ಪ್ರತಿ ಹೊತ್ತು ನೀವು ಊಟ ಮಾಡುವಾಗಲೂ ಈ ರೊಟ್ಟಿಯನ್ನ ಮುರಿಯುವಾಗ ನನ್ನ ಶರೀರ ಈ ತರ ನಿಮಗಾಗಿ ಮುರಿಯಲ್ಪಟ್ಟಿತ್ತು ಅನ್ನೋದನ್ನ ಜ್ಞಾಪಕ ಮಾಡಿಕೊಳ್ಳಿರಿ ಅನ್ನೋ ಅರ್ಥದಲ್ಲಿ ಅವರು ಹೇಳಿದ್ರು. ಮತ್ತೆ ದ್ರಾಕ್ಷರಸವನ್ನು ಕೊಟ್ಟು, ಈ ಒಂದು ದ್ರಾಕ್ಷರಸ ನಿಮಗೋಸ್ಕರವಾಗಿ ಸುರಿಸಲ್ಪಡುವ ನನ್ನ ರಕ್ತ, ಒಂದು ಹಣ್ಣು ಯಾವ ತರ ದ್ರಾಕ್ಷಿಯ ಹಣ್ಣು ಜಜ್ಜಲ್ಪಟ್ಟು ಅದರಿಂದ ರಸ ಹರಿಯುತ್ತೋ ಅದರ ಹಾಗೆ ನನ್ನ ಶರೀರ ನಿಮಗೋಸ್ಕರವಾಗಿ ನಿಮ್ಮ ಪಾಪಗಳಿಗಾಗಿ ಜಜ್ಜಲ್ಪಡುತ್ತೆ, ನನ್ನ ರಕ್ತ ಸುರಿಸಲ್ಪಡುತ್ತೆ. ನೀವು ಒಂದೊಂದು ಸಾರಿ ಆ ರಕ್ತಮಯವಾಗಿರುವಂತ ರಕ್ತವರ್ಣದ ಆ ದ್ರಾಕ್ಷರಸವನ್ನು ನೋಡುವಾಗ ನನ್ನ ರಕ್ತವನ್ನ ಜ್ಞಾಪಕ ಮಾಡಿಕೊಳ್ಳಿರಿ, ನಿಮ್ಮ ಪಾಪಗಳಿಗಾಗಿ ನನ್ನ ರಕ್ತ ಸುರಿಸಲ್ಪಟ್ಟಿತ್ತು ಅನ್ನೋದನ್ನ ಸ್ಮರಿಸಿಕೊಳ್ಳಿರಿ ಅಂತ ಹೇಳಿದ್ರು. ಆಗ ಜನಗಳು ಯಾವಾಗ್ಲೂ ರೊಟ್ಟಿಯನ್ನು ಮುರಿದು ತಿನ್ನೋರು, ಯಾವಾಗ್ಲೂ ದ್ರಾಕ್ಷರಸವನ್ನ ಅವರು ಪಾನವಾಗಿ ಕುಡಿಯೋರು. ಆಗ ಆ ಕಾರ್ಯ ಅವರು ಪ್ರತಿ ದಿವಸ ಮಾಡುವಾಗ, ಪ್ರತಿ ದಿವಸವೂ ಪ್ರತಿ ಗಳಿಗೆಯಲ್ಲಿ ಅವರು ಅದನ್ನು ಮಾಡುವಾಗಲೂ ಯೇಸು ಕ್ರಿಸ್ತನು ನಮಗಾಗಿ ಶಿಲುಬೆಯಲ್ಲಿ ಮುರಿಯಲ್ಪಟ್ಟನು, ಆತನ ರಕ್ತವು ನಮಗಾಗಿ ಸುರಿಸಲ್ಪಟ್ಟಿತು ಎನ್ನುವುದನ್ನ ಅವರು ಯಾವಾಗಲೂ ಸ್ಮರಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ಇಷ್ಟಪಟ್ಟರು. ಆಗ ಇವತ್ತು ಸಹ ನಾನು ನೀವು ವರ್ಷಕ್ಕೊಂದಾವೃತ್ತಿ ಈ ರೀತಿಯಾಗಿ ಸ್ಮರಿಸುವಂತದ್ದಲ್ಲ, ಆದ್ರೆ ಪ್ರತಿ ದಿವಸವೂ ಪ್ರತಿ ಗಳಿಗೆಯೂ ಆತನು ನಮಗೆ ಉಂಟು ಮಾಡಿರುವಂತಹ ರಕ್ಷಣೆಯನ್ನು ಸ್ಮರಿಸಿ ದೇವರನ್ನ ನಾವು ಸ್ತುತಿಸುವಂತವರಾಗಿ ಇರಬೇಕು. ಹಲ್ಲೆಲೂಯಾ. ನಾವು ಕೇವಲ ಆತನ ಶ್ರಮೆಯನ್ನ ಸ್ಮರಿಸಿ ಅದಕ್ಕಾಗಿ ದೇವರನ್ನ ಸ್ತುತಿಸುವುದು ಮಾತ್ರವಲ್ಲ, ಅದನ್ನ ಅಳವಡಿಸಿಕೊಂಡು ನಾವು ಜೀವಿಸಬೇಕಾಗಿರುವಂತದ್ದು ನಮಗೆ ಬಹಳ ಮುಖ್ಯ. ಒಂದು ವೇಳೆ ಒಂದು ತಾಯಿಗೆ ಒಂದು ಮಗ ಇದ್ದಾನೆ ಅಂತ ಅನ್ಕೊಳ್ಳಿ. ಸಹಜವಾಗಿ ಒಂದು ತಾಯಿ ಒಂದು ಮಗುವಿಗೆ ಜನ್ಮವನ್ನು ಕೊಡ್ಬೇಕಂತಂದ್ರೆ ತುಂಬಾ ಶ್ರಮೆಯನ್ನು ಅನುಭವಿಸಿ ಜನ್ಮವನ್ನು ಕೊಡ್ತಾರೆ. ಆಕೆ ಹೆರಿಗೆಯಲ್ಲಿ ಬಹಳಷ್ಟು ನೋವನ್ನು ಅನುಭವಿಸಿ ಮಗುವಿಗೆ ಜನ್ಮವನ್ನು ಕೊಡಬೇಕಾಗತ್ತೆ. ಆಗ ಆ ಮಗು ಹುಟ್ಟಿ ಬೆಳೆದು ಅವನು ದೊಡ್ಡವನಾದ ಮೇಲೆ, ಅವನಿಗೆ ಬುದ್ಧಿ ಬಂದ ಮೇಲಿಂದ, ನಮ್ಮ ತಾಯಿ ನನ್ನನ್ನ ಹಡೆಯೋದಕ್ಕೋಸ್ಕರ ಎಷ್ಟೋ ನೋವು ಅನುಭವಿಸ್ತಿದ್ದಾರೆ ಅನ್ನುವಂತ ಒಂದು ಸತ್ಯ ತನಗೆ ತಿಳಿದು ಬಂದಾಗ ಅವನಿಗೆ ತಾಯಿ ಮೇಲೆ ತುಂಬಾ ಪ್ರೀತಿ ಬರುತ್ತೆ. ಅಮ್ಮ, ನೀನ್ ನನಗೆ ಜನ್ಮ ಕೊಡೋದಕ್ಕೋಸ್ಕರ ಎಷ್ಟು ಕಷ್ಟ ಅನುಭವಿಸಿದೀಯಾ. ಒಂದು ತಾಯಿ ಮಗುವಿಗೆ ಜನ್ಮವನ್ನು ಕೊಡುವಾಗ ತಾನು ಅನುಭವಿಸುವಂತ ಬಾಧೆ ಎಷ್ಟೋ ಹೇರಳವಾಗಿದೆ. ಅಮ್ಮ, ನೀನು ಎಷ್ಟೋ ಕಷ್ಟಪಟ್ಟು ನನ್ನನ್ನು ಹೆತ್ತಿದ್ಯಮ್ಮ, ನೀನ್ ನನಗೋಸ್ಕರ ಮಾಡಿದಂತ ಈ ಒಂದು ಕಾರ್ಯಕ್ಕಾಗಿ ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ತುಂಬಾ ಮೆಚ್ಚುಗೆ, ಪ್ರೀತಿ, ಅಕ್ಕರೆನ ತಾಯಿ ಮೇಲೆ ತೋರಿಸ್ತಾ ಅಂತ ಹೇಳ್ಕೊಳ್ಳಿ. ತಾಯಿಗೂ ಸಂತೋಷ ಆಗುತ್ತೆ, ಹೌದಪ್ಪ ನಿನ್ನನ್ನು ಎತ್ತೋದಕ್ಕೆ ನಾನು ಎಷ್ಟೋ ಕಷ್ಟಪಟ್ಟೆ ಅಂತ ಹೇಳಿ ನೀನ್ ತೋರಿಸ್ತಾರ ಪ್ರೀತಿಗೆ ನನಗೆ ತುಂಬಾ ಸಂತೋಷ ಅಂತ ಅನ್ಕೊಂಡು ಸುಮ್ಮನಾಗ್ತಾಳೆ. ಆದ್ರೆ ಈ ಮಗ ಪ್ರತಿ ದಿವಸ ಬಂದು ಮನೆಗೆ ತಾಯಿಗೆ ಆತರ ಹೇಳ್ತಾ ಇದ್ದು, ಆದ್ರೆ ಆಚೆಗಡೆ ಹೋಗಿ ಆಚೆಗಡೆ ದುಷ್ಟನಾಗಿ, ಭ್ರಷ್ಟನಾಗಿ, ಕೊಲೆಗಡಕನಾಗಿ, ವ್ಯಭಿಚಾರಿಯಾಗಿ ಎಲ್ಲಾ ತರ ಕೆಟ್ಟದನ್ನ ಮಾಡಿ, ಆದ್ರೆ ಮನೆಗೆ ಬಂದು ದಿನ ರಾತ್ರಿ ಅಮ್ಮನ ನೋಡಿದಾಗ್ಲೆಲ್ಲ, ಅಮ್ಮ ನೀನ್ ನನಗೋಸ್ಕರ ಎಷ್ಟು ಕಷ್ಟಪಟ್ಟಮ್ಮ, ನನ್ನ ಎಷ್ಟು ಕಷ್ಟಪಟ್ಟು ಎತ್ತಿದ್ಯಮ್ಮ ಅಂತ ಹೇಳ್ತಾ ಇದ್ದ ಅಂತ ಅನ್ಕೊಳ್ಳಿ. ಮತ್ತೆ ಜನಗಳು ಹೊರಗಡೆ ಸಮಾಜದಲ್ಲಿ ಇರುವಂತವ್ರು ಅವ್ರ ಮನೆ ಹತ್ರ ಬಂದು ಬಂದು ಅವ್ರ ತಾಯಿನ ನೋಡಿ, ಎಂತ ಮಗನ್ ಎತ್ತಿದ್ಯಮ್ಮ ನೀನು, ಎಂತ ದುಷ್ಟ, ಎಂತ ಭ್ರಷ್ಟ, ಎಂತ ಕೊಲೆಗಡಕ, ಎಂತವ್ನ್ ಎತ್ಬಿಟ್ಟಿದ್ಯಮ್ಮ ಅಂತ ಬೈದು ಬೈದು ಹೋಗ್ತಾ ಇದಾರೆ ಅಂತ ಅನ್ಕೊಳ್ಳಿ. ಆದ್ರೆ ಮಗ ಮಾತ್ರ ಆಚೆಗಡೆ ಹೋಗಿ ಮಾಡೋದೆಲ್ಲ ಮಾಡಿ, ಆದ್ರೆ ಅವ್ನ ತಾಯಿ ಮೇಲೆ ಮಾತ್ರ ತುಂಬಾ ಪ್ರೀತಿ. ಮನೆಗ್ ಬಂದು, ಅಮ್ಮ ನನ್ನನ್ನು ಎತ್ತೋದಕ್ಕೆ ಎಷ್ಟು ಕಷ್ಟಪಟ್ಟಿಯಮ್ಮ ನೀನು ಅಂತ ಹೊಗಳ್ತಾ ಇದ್ದಾನೆ ಅಂತ ಅನ್ಕೊಳ್ಳಿ. ಇವಾಗ ಆ ತಾಯಿಗೆ ತುಂಬಾ ಸಂತೋಷ ಇರುತ್ತಾ? ಆ ತಾಯಿಗೆ ಸಂತೋಷ ಇರೋದಿಲ್ಲ, ತುಂಬಾ ಮನಬಾಧೆ ಇರುತ್ತೆ. ಆ ತಾಯಿ ಮಗನನ್ನ ನೋಡಿ ಏನ್ ಹೇಳ್ತಾಳೆ, ಅಪ್ಪ ನಾನ್ ನಿನ್ನನ್ನ ಹೆರೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದು ನಿಜ, ಆದ್ರೆ ನಾನ್ ನಿನ್ನನ್ನ ಹೆರೋದು ಸಾರ್ಥಕ ಆಗೋ ಹಾಗೆ ನೀನ್ ಆಚೆಗಡೆ ಹೋಗಿ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡು, ನೀತಿನ ಅನುಸರಿಸು, ನ್ಯಾಯವನ್ನ ಅನುಸರಿಸು, ಸಮಾಜದಲ್ಲಿ ಜನಗಳಿಗೆ ಒಳ್ಳೆಯವನಾಗಿ ಬದುಕು. ಆಗ ನೀನ್ ಒಳ್ಳೆಯವನಾಗಿ ಸಮಾಜದಲ್ಲಿ ಬದುಕೋದನ್ನ ನೋಡುವಂತ ಜನಗಳು, ನೀನ್ ಜನಗಳಿಗೆ ಒಳ್ಳೇದನ್ನ ಮಾಡುವಂತದನ್ನ ಜನಗಳು ನೋಡಿ ಆವಾಗ ಅವ್ರು ಹೇಳ್ತಾರಲ್ಲ, ಯಾರಪ್ಪ ನಿನ್ನ ಎತ್ತಿದ್ದು, ಎಂತ ಒಳ್ಳೆ ಮಗನ ಎತ್ತಿದಾಳೆ ಆ ಅಮ್ಮ ಧನ್ಯಳು ಅಂತ ಹೇಳ್ತಾರಲ್ಲ, ಅದು ನನಗೆ ನಿಜವಾದ ಸಂತೋಷ. ಆದ್ರೆ ನೀನ್ ನನ್ನ ಹತ್ರ ಬಂದು, ಅಮ್ಮ ನೀನ್ ನನ್ನನ್ನು ಹೆರೋದಕ್ಕೆ ಎಷ್ಟು ಕಷ್ಟಪಟ್ಟೆ, ಎಷ್ಟು ಕಷ್ಟಪಟ್ಟೆ, ನಾನು ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದೀಯಾ. ಆದ್ರೆ ನೀನು ಹೊರಟು ಹೋಗಿ ಆಚೆಗಡೆ ದುಷ್ಟನಾಗಿ ಭ್ರಷ್ಟನಾಗಿ ಬದುಕಿ ಸಮಾಜ ಎಲ್ಲ ನನ್ನನ್ನ ಉಗಿಯೋ ಹಾಗೆ ಮಾಡ್ತಾ ಇದೀಯ. ನೀನ್ ನನ್ನನ್ನು ಬಂದು ನನ್ನನ್ನ ಎತ್ತರಕ್ಕೆ ಎಷ್ಟು ಕಷ್ಟಪಟ್ಟಿದ್ಯಾ ಅಂತ ಹೊಗಳ್ತಾ ಇದೀಯಾ, ಆದ್ರೆ ಸಮಾಜ ನನ್ನ ಹತ್ರ ಬಂದು ಎಂತವನ್ ಎತ್ತಿದ್ಯಾ ಅಂತ ಉಗಿತಾ ಇದೆ. ಆಗ ನಾನು ನಿನ್ನನ್ನ ಎತ್ತೋದಕ್ಕೆ ಕಷ್ಟಪಟ್ಟಿದ್ದು ನಿಜ, ಆದ್ರೆ ಅದು ಒಂದು ದಿವಸ. ಆದ್ರೆ ನೀನೇನ್ ಮಾಡ್ತಾ ಇದೀಯ ಅಂತಂದ್ರೆ ದುಷ್ಟನಾಗಿ ಭ್ರಷ್ಟನಾಗಿ ಪ್ರತಿ ದಿವಸ ನನಗೆ ಬಾಧೆ ಕೊಡ್ತಾ ಇದೀಯ. ಆವತ್ತು ನಿನ್ನನ್ನ ಹೆರುವಾಗ ನನಗೆ ನೋವಾಗಿದ್ದು ನಿಜ, ಆದ್ರೆ ಅದಕ್ಕಿನ್ನ ಹೆಚ್ಚಿನ ನೋವನ್ನ ನೀನ್ ಪ್ರತಿ ದಿವಸ ಕೊಡ್ತಾ ಇದೀಯಾ. ಆಗ ನಿನ್ನನ್ನ ಹೆರೋದಕ್ಕೆ ನಾನ್ ಪಟ್ಟಂತ ಕಷ್ಟವನ್ನು ನೀನು ಸ್ಮರಿಸ್ತಾ ಇರೋದು ಸಂತೋಷ, ಆದ್ರೆ ನಿನ್ನನ್ನ ಹೆತ್ತಿದ್ದು ನನಗೆ ಸಂತೋಷ ಆಗುವ ಹಾಗೆ ನೀನ್ ಹೊರಗಡೆ ಹೋಗಿ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡು, ಅದು ನನಗೆ ನಿಜವಾದ ಸಂತೋಷ ಅಂತ ತಾಯಿ ಹೇಳ್ತಾರೆ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಇವತ್ತು ನಮಗೆ ಹೇಳುವ ಮಾತೇನೆಂದ್ರೆ, ನಿಮ್ಮನ್ನ ರಕ್ಷಿಸುವುದಕ್ಕೋಸ್ಕರ ನಾನು ಶಿಲುಬೆಯ ಪಾಡುಗಳನ್ನು ಅನುಭವಿಸುವುದು ನಿಜ, ಆದ್ರೆ ನಾನು ನಿಮಗಾಗಿ ಶಿಲುಬೆಯ ಪಾಡನ್ನು ಅನುಭವಿಸಿದ್ದು ಸಾರ್ಥಕ ಆಗೋ ಹಾಗೆ ನೀವೇನ್ ಮಾಡಬೇಕು? ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೆಯಬೇಕು. ಇನ್ನು ಪಾಪವನ್ನು ಮಾಡದೆ, ದುಷ್ಟತ್ವವನ್ನು ಅನುಸರಿಸದೆ, ಅನೀತಿಯನ್ನ ಮಾಡದೆ, ನನ್ನ ಆಜ್ಞೆಗಳನ್ನ ಕೈಗೊಂಡು ನನ್ನ ಚಿತ್ತದ ಪ್ರಕಾರ ಬದುಕಿ ನನ್ನ ನಾಮವನ್ನು ಮಹಿಮೆಪಡಿಸಬೇಕು. ನಾನ್ ನಿಮಗೋಸ್ಕರ ಶಿಲುಬೆ ಹೊತ್ತದ್ದು ಸಾರ್ಥಕ ಆಗೋ ಹಾಗೆ ನೀವು ಬದುಕಬೇಕು. ಆದ್ರೆ ನಾನ್ ನಿಮಗೋಸ್ಕರ ಶಿಲುಬೆಯನ್ನ ಹೊತ್ತದನ್ನ ನೆನೆಸಿ ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ ಅಂತ ಹೇಳಿ ಹೊರಗಡೆ ಹೋಗಿ ತಿಂದು ಕುಡಿದು ಪಾಪವನ್ನು ಮಾಡಿ ದುಷ್ಟರಾಗಿ ಬದುಕಿ ಅನ್ಯಾಯವನ್ನು ಮಾಡಿ ಹೊರಗಡೆ ಇರಂತವ್ರು ಈ ಯೇಸುವನ್ನ ನಂಬೋರು ಇಂಥವ್ರೇನಾ, ಇದನ್ನ ಯೇಸು ಹೇಳ್ಕೊಟ್ಟಿದ್ದು ಅಂತ ನನ್ನ ನಾಮವನ್ನ ಅವಮಾನ ಪಡಿಸ್ತಾ ಇದ್ರೆ ನೀವು ನನ್ನ ಶ್ರಮೆಯನ್ನ ಸ್ಮರಿಸಿ ಪ್ರಯೋಜನ ಏನು ಅಂತ ದೇವರು ದುಃಖ ಪಡ್ತಾರೆ. ರೋಮ್ ಸಾಮ್ರಾಜ್ಯದವರು ಯೇಸು ಕ್ರಿಸ್ತನನ್ನ ಒಂದು ದಿವಸ ಮಾತ್ರ ಶಿಲುಬೆಗೆ ಹಾಕಿದ್ರು. ಆದ್ರೆ ಇವತ್ತು ಯೇಸು ಕ್ರಿಸ್ತನನ್ನ ಅರಿತಿರುವಂತವರು ಆತನನ್ನ ಪ್ರತಿ ದಿವಸ ಶಿಲುಬೆಗೆ ಹಾಕ್ತಾ ಇದ್ದಾರೆ. ಒಂದೊಂದು ಸಾರಿ ನಾವು ಪಾಪವನ್ನು ಮಾಡುವಾಗ ಆತನಿಗೆ ಒಂದೊಂದು ಮಳೆಯನ್ನು ಹೊಡಿತಾ ಇದ್ದೇವೆ. ಒಂದೊಂದು ಸಾರಿ ನಾವು ದುಷ್ಟತನವನ್ನು ನಾವು ಅನುಸರಿಸುವಾಗ ಆತನಿಗೆ ನಾವು ಕೋರಡೆಗಳನ್ನು ಹೊಡಿತಾ ಇದ್ದೇವೆ. ಒಂದೊಂದು ಸರಿ ನಾವು ಅಸಹ್ಯವಾದ ಕಾರ್ಯಗಳಲ್ಲಿ ಬದುಕುವಾಗ ಆತನ ತಲೆಯಲ್ಲಿ ನಾವು ಮುಳ್ಕಿರೀಟವನ್ನು ಹಾಕಿ ಕುಚ್ತಾ ಇದ್ದೇವೆ. ಅವಾಗ ಇವತ್ತು ನಾನು ನೀವು ಯಾವ ತರ ಇದ್ದೀವಿ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಆತನ ಶಿಲುಬೆಯ ಶ್ರಮೆಯನ್ನ ನಾವು ಸ್ಮರಿಸಬೇಕಾದದ್ದು ಬಹಳ ಮುಖ್ಯ. ಆದ್ರೆ ಸ್ಮರಿಸಿ ಅದರೊಟ್ಟಿಗೆ ನಿಂತುಕೊಳ್ಳಬಾರದು. ಆತನ ಯಾವ ಕಾರಣಕ್ಕಾಗಿ ನಮಗಾಗಿ ಶಿಲುಬೆ ಶ್ರಮವನ್ನು ಅನುಭವಿಸಿದ ಅದನ್ನು ತಿಳಿದುಕೊಂಡು ಅದನ್ನು ಅಳವಡಿಸಿಕೊಂಡು ನಾವಿನ್ನು ಹೊಸ ಮನುಷ್ಯರಾಗಿ ಜೀವಿಸಬೇಕು. ಯೇಸು ಕ್ರಿಸ್ತನು ನನಗಾಗಿ ಸತ್ತನು, ನಾನು ಆತನಿಗಾಗಿ ಬದುಕುತ್ತೇನೆಂಬುದಾಗಿ ಆತನ ಪ್ರತಿರೂಪವಾಗಿ ಈ ಲೋಕದಲ್ಲಿ ನಾವು ಬದುಕಬೇಕು. ನಾವು ದುಷ್ಟರಾಗಿಯೇ ಬದುಕಿದ್ರೆ ಪ್ರಯೋಜನ ಏನು? ಆತನು ನಮ್ಮ ಸ್ಥಾನದಲ್ಲಿ ಸತ್ತದ್ರಿಂದ ಯಾವ ಅರ್ಥವೂ ಇಲ್ಲ. ಆದ್ರೆ ಆತನು ನಮ್ಮ ಸ್ಥಾನದಲ್ಲಿ ಸತ್ತನು, ಇನ್ನು ಆತನ ಸ್ಥಾನದಲ್ಲಿ ನಾನು ಜೀವಿಸುತ್ತೇನೆ ಎಂಬುದಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಿ ಇರಬೇಕು. ಆದ್ರೆ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ? ಯೇಸುವೇ ನನಗೋಸ್ಕರ ನೀನು ರಕ್ತ ಸುರಿಸಿದೆ, ನನಗೋಸ್ಕರ ನೀನು ಗಾಯಪಟ್ಟೆ, ಸ್ತೋತ್ರ ಸ್ತೋತ್ರ ಅಂತ ಹೇಳಿ ಬೇರೆಯವರನ್ನು ಗಾಯಪಡಿಸ್ತಾ ಇದ್ದಾರೆ. ಆ ದಿನದಲ್ಲಿ ರೋಮ್ ಸಾಮ್ರಾಜ್ಯದ ಸೈನಿಕರುಗಳು ಯೇಸು ಕ್ರಿಸ್ತನನ್ನ ಕೋರಡನ್ನ ಹೊಡೆದ್ರು, ಆತನ ತಲೆಯಲ್ಲಿ ಮುಳ್ಕಿರೀಟವನ್ನು ಇಟ್ಟರು, ರಕ್ತವನ್ನು ಸುರಿಸಿದ್ರು, ಗಾಯಪಡಿಸಿದ್ರು, ಅವಮಾನ ಮಾಡಿದ್ರು, ಎಲ್ಲ ಮಾಡಿದ್ರು. ಇವತ್ತು ಅದನ್ನ ಸ್ಮರಿಸಿ ಯೇಸುವೇ ಸ್ತೋತ್ರ ಅಂತ ಹೇಳಿ ಅದೇ ಜನಗಳ ಆಚೆ ಹೊರಟು ಹೋಗಿ ಬೇರೆಯವರಿಗೆ ಮುಳ್ಳನ್ನು ಕುಚ್ತಾ ಇದ್ದಾರೆ, ಬೇರೆಯವರನ್ನ ಗಾಯಪಡಿಸ್ತಾ ಇದ್ದಾರೆ, ಬೇರೆಯವರನ್ನ ಅವಮಾನ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಸಂಕಟ ಕೊಡ್ತಾ ಇದ್ದಾರೆ, ಬೇರೆಯವರನ್ನ ಹಿಂಸೆ ಪಡಿಸ್ತಾ ಇದ್ದಾರೆ, ಬೇರೆಯವರನ್ನ ನೋಯಿಸ್ತಾ ಇದ್ದಾರೆ. ಯೇಸು ಕ್ರಿಸ್ತನಿಗೆ ಇದನ್ನು ನೋಡಿ ಸಂತೋಷನಾ? ಯೇಸು ಕ್ರಿಸ್ತನಿಗೆ ಇದನ್ನು ನೋಡಿ ಸಂತೋಷ ಇಲ್ಲ. ನಾನು ನಿನಗೋಸ್ಕರ ಶ್ರಮ ಅನುಭವಿಸುವುದು ನಿಜ. ಯಾವ ಕಾರಣಕ್ಕಾಗಿ? ನಿನ್ನ ಪಾಪಗಳು ನಿನಗೆ ಬಿಡುಗಡೆ ಆಗಬೇಕೆಂಬುದಕ್ಕಾಗಿ. ಅದು ನೀನು ಅದನ್ನ ಸ್ಮರಿಸೋದು ಸಂತೋಷ, ಆದ್ರೆ ಆಚೆಗೆ ಮುಗಿದು ಹೋಗಲಿಲ್ಲ. ನೀನ್ ಅದನ್ನ ಸ್ಮರಿಸಿ ನಾನು ನಿನ್ನ ಪಾಪ ಇರೋದನ್ನು ತಿಳ್ಕೊಂಡು ಇನ್ನ ನಿನ್ನ ಪಾಪದಿಂದ ನಿನ್ನ ಮನ ತಿರುಗಬೇಕು. ಆದ್ರೆ ನಾನ್ ನಿನಗೋಸ್ಕರ ಮಾಡಿದ್ದನ್ನ ನಿನ್ನ ಸ್ಮರಿಸಿ ನೀನು ಹೊರಟು ಹೋಗಿ ನಿನ್ನ ಪಾಪವನ್ನೇ ಮಾಡ್ತಾ ಇದ್ರೆ ಅದರಿಂದ ನನಗೆ ಪ್ರಯೋಜನ ಏನು?
ಆಗ ಆ ತಾಯಿ ತನ್ನ ಮಗ ತನ್ನ ಶ್ರಮೆಯನ್ನು ಸ್ಮರಿಸ್ತಾ ಇದ್ದಾನೆ ಅಂತ ಸಂತೋಷ. ಆದ್ರೆ ಹೊರಟು ಹೋಗಿ ಆಚೆಗಡೆ ದುಷ್ಟತನವನ್ನು, ಪಾಪವನ್ನು, ಅನೀತಿಯನ್ನು ಮಾಡಿ ಎಲ್ಲರೂ ತನ್ನನ್ನು ನೋಡಿ ಎಂತ ಮಗನನ್ನು ಎತ್ತಿಯಮ್ಮ ಅಂತ ಬೈತಾ ಇದ್ರೆ ಆ ತಾಯಿಗೆ ಸಂತೋಷ ಇರುತ್ತೆ? ಆ ತಾಯಿಗೆ ಪ್ರತಿ ದಿವಸ ಕಣ್ಣೀರು, ನನ್ನ ಮಗ ಯಾಕೆ ಈ ತರ ಆದ, ನನ್ನ ಮಗ ಯಾಕೆ ಈ ರೀತಿ ಆದ, ಅಮ್ಮ ನನಗೋಸ್ಕರ ನೀನ್ ಎಷ್ಟೆಲ್ಲಾ ಕಷ್ಟಪಟ್ಟೆ ಅಂತ ನನ್ನನ್ನು ಎಷ್ಟೋ ಪ್ರೀತಿ ಮಾಡ್ತಾನೆ, ಆದ್ರೆ ಹೊರಗಡೆ ಹೋಗಿ ಪಾಪವನ್ನು ಮಾಡ್ತಾನೆ, ಅವನಿಂದ ನನಗೇನ್ ಪ್ರಯೋಜನ ಅಂತ ಹೇಳಿ ಆ ತಾಯಿ ಪ್ರತಿ ದಿವಸ ಕಣ್ಣೀರಿಡಬೇಕಾಗತ್ತೆ. ಇದೇ ತರನೇ ಯೇಸು ಕ್ರಿಸ್ತನು ಇವತ್ತು ಸಹ ಕಣ್ಣೀರಿಡ್ತಾ ಇದ್ದಾರೆ. ತನ್ನ ವಾಕ್ಯವನ್ನು ತಿಳಿದು ತನ್ನ ವಾಕ್ಯದಂತೆ ಬದುಕದಿರುವಂತ ತನ್ನ ಜನಗಳಿಗೋಸ್ಕರವಾಗಿ ಆತನ ಕಣ್ಣೀರಿಡ್ತಾ ಇದ್ದಾನೆ. ಆಗ ಇವತ್ತು ನಾನು ನೀವು ಯಾವ ರೀತಿ ಇದ್ದೀವಿ ಅನ್ನೋದನ್ನ ನಾವು ಯೋಚನೆ ಮಾಡಿ ನೋಡಬೇಕು. ನಾವು ಆತನ ಶ್ರಮೆಯನ್ನು ಸ್ಮರಿಸಿ, ಆತನನ್ನು ಸ್ತುತಿಸಿ ಹೊರಟು ಹೋಗಿ ಹೊಸ ಮನುಷ್ಯರಾಗಿ ಹೊರಗಡೆ ಬದುಕ್ತಾ ಇದ್ರೆ ತುಂಬಾ ಸಂತೋಷ. ನಮ್ಮ ಪಾಪಗಳಿಂದ ನಾವು ಮನತಿರುಗಿ, ದುಷ್ಟತನದಿಂದ ಮನತಿರುಗಿ, ನೀತಿಯನ್ನು ಅನುಸರಿಸಿ, ದೇವರ ಚಿತ್ತವನ್ನು ಅನುಸರಿಸಿ, ಈ ಲೋಕದಲ್ಲಿ ನಾವು ಬೆಳಕಾಗಿ, ಈ ಲೋಕಕ್ಕೆ ನಾವು ಉಪ್ಪಾಗಿ, ನಾವು ಸುಗಂಧ ವಾಸನೆಯಾಗಿ, ದೇವರ ರಾಯಭಾರಿಗಳಾಗಿ ನಾವು ಬದುಕ್ತಾ ಇದ್ರೆ ದೇವರಿಗೆ ಎಷ್ಟೋ ಸಂತೋಷ. ಒಂದು ವೇಳೆ ಒಂದು ಮಗ ತುಂಬಾ ಒಳ್ಳೆಯವನಾಗಿ ಬದುಕ್ತಾ ಇದ್ರೆ ನಿನ್ನನ್ನು ಯಾರಪ್ಪ ಎತ್ತಿದ್ದು ಅಂತ ಕೇಳ್ತಾರೆ, ನಿನ್ ತಾಯಿ ಯಾರು ಅಂತ ಕೇಳ್ತಾರೆ. ನಾನು ನೀವು ನೀತಿಯನ್ನು ಅನುಸರಿಸಿ ಬದುಕುವಾಗ ನಿನ್ನ ದೇವರು ಯಾರು, ನಿನಗೆ ಈ ತರ ಬುದ್ಧಿ ಕಲಿಸ್ಕೊಟ್ಟಿರೋರು ಯಾರು, ಆ ಒಳ್ಳೆಯ ದೇವರು ಯಾರು ಅಂತ ಹೇಳಿ ನಮ್ಮ ಕರ್ತನಾದ ದೇವರನ್ನ ಮಹಿಮೆ ಪಡಿಸ್ತಾರೆ. ಆವಾಗ ನಾವು ಹೇಳ್ಬೋದು, ನಾನು ಯೇಸುವನ್ನು ಹಿಂಬಾಲಿಸುವ ಆತನು, ಆತನು ಈ ರೀತಿಯನ್ನೇ ಜೀವಿಸಬೇಕಂತ ನಮಗೆ ಹೇಳಿಕೊಟ್ಟಿದ್ದಾರೆ ಅಂತ ಹೇಳುವಾಗ ಆತನ ನಾಮ ಮಹಿಮೆ ಹೊಂದುತ್ತೆ. ಆ ರೀತಿಯಾಗಿ ನಾವು ಜೀವಿಸಬೇಕಾಗಿರೋದು ನಮಗೆ ಬಹಳ ಮುಖ್ಯ. ಆದ್ರೆ ಯೇಸುವೇ ನೀನು ಶ್ರಮ ಅನುಭವಿಸದೆ, ಕಷ್ಟ ಅನುಭವಿಸದೆ, ಸ್ತೋತ್ರ ಸ್ತೋತ್ರ ಅಂತ ಹೇಳಿ ಪಾಪವನ್ನು ಮಾಡಿ ಬದುಕೋದ್ರಿಂದ ಯಾವ ಪ್ರಯೋಜನ ಇಲ್ಲ. ನಾವು ಆತನನ್ನು ತಿರುಗಿ ತಿರುಗಿ ಶಿಲುಬೆಗೆ ಹೊಡಿತಾ ಇರ್ತೇವೆ, ತಿರುಗಿ ತಿರುಗಿ ಆತನನ್ನ ಗಾಯಪಡಿಸ್ತಾ ಇರ್ತೇವೆ, ತಿರುಗಿ ತಿರುಗಿ ಆತನನ್ನು ಮರಣಕ್ಕೊಪ್ಪಿಸ್ತಾ ಇರ್ತೇವೆ. ನಮ್ಮನ್ನು ನಾವು ಯೋಚನೆ ಮಾಡಿ ನೋಡಬೇಕು. ಒಂದು ವೇಳೆ ಆ ಮಗ ಅದೇ ರೀತಿ ಮುಂದುವರೆದ್ರೆ, ದುಷ್ಟತನವನ್ನು ಮಾಡಿಕೊಂಡೇ ಮುಂದುವರೆದ್ರೆ, ತಾಯಿಗೆ ಬಂದು ಅಮ್ಮ ನೀನು ನನಗೋಸ್ಕರ ಎಷ್ಟೆಲ್ಲ ಶ್ರಮ ಅನುಭವಿಸ್ದೆ ಅಂತ ಹೇಳ್ತಾನೆ ಹೋಗ್ತಾ ಇದ್ರೆ ಅದು ಎಷ್ಟು ಕಾಲ ನಡೆಯುತ್ತೆ? ಒಂದಲ್ಲ ಒಂದು ದಿವಸ ತನ್ನ ಅಪರಾಧಗಳಲ್ಲಿ ತಾನು ಸಿಕ್ಕಿ ಬೀಳ್ತಾನೆ. ಒಂದಲ್ಲ ಒಂದು ದಿವಸ ಪೊಲೀಸ್ ಬರ್ತಾರೆ, ತನ್ನ ಮೇಲೆ ಕೇಸ್ ಹಾಕ್ತಾರೆ, ತನ್ನನ್ನ ಸೆರೆಮನೆಗೆ ಹಾಕ್ತಾರೆ, ಮರಣದಂಡನೆಗೆ ಒಪ್ಪಿಸಿಕೊಡ್ತಾರೆ. ಅದೇ ರೀತಿಯಾಗಿ ನಾನು ನೀವು ಯೇಸುವೇ ನನಗೋಸ್ಕರ ಎಷ್ಟೆಲ್ಲಾ ಕಷ್ಟಪಟ್ಟೆ, ಎಷ್ಟೆಲ್ಲಾ ಬಾಧೆ ಪಟ್ಟೆ, ಸ್ತೋತ್ರ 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 ಅಂತ ಹೇಳಿ ಪಾಪವನ್ನು ಮಾಡ್ತಾನೆ ಇದ್ರೆ ಒಂದಲ್ಲ ಒಂದು ದಿವಸ ಕಾಲ ಮುಗಿದು ಹೋಗುತ್ತೆ, ದೇವರ ತೀರ್ಪು ಪ್ರಕಟವಾಗುತ್ತೆ, ಮರಣ ಬಾಗಿಲನ್ನು ತಟ್ಟುತ್ತೆ. ಆಗ ಪೊಲೀಸರು ಬಂದು ಆ ಮಗನನ್ನ ಹಿಡ್ಕೊಂಡು ಹೋಗಿ ಶಿಕ್ಷೆಗೆ ಒಳಪಡಿಸಿ ಮರಣದಂಡನೆ ಒಪ್ಪಿಸುವಾಗ ಈ ತಾಯಿ ಏನ್ ಮಾಡಕ್ಕಾಗುತ್ತೆ?
ಈ ತಾಯಿ ಏನ್ ಮಾಡೋದಕ್ಕಾಗುದಿಲ್ಲ, ಕಣ್ಣೀರ್ ಸುರಿಸ್ತಾ ಸುಮ್ಮನಾಗ್ತಾಳೆ. ಕಣ್ಣೀರ್ ಸುರಿಸೋದ್ ಬಿಟ್ರೆ ಆ ತಾಯಿಗೆ ಬೇರೆ ಏನ್ ದಾರಿ ಇಲ್ಲ. ಅಯ್ಯೋ ಮಗನೇ, ನಾನು ನಿನ್ನನ್ನು ಹೆರೋದಕ್ಕೆ ಎಷ್ಟೋ ಕಷ್ಟಪಟ್ಟೆ ಅಂತ ನೀನ್ ಯಾವಾಗ್ಲೂ ನನ್ನ ಅದನ್ನ ಸ್ಮರಿಸ್ತಾ ಇದ್ದೆ, ನನ್ನನ್ನ ಎಷ್ಟೋ ಪ್ರೀತಿ ಮಾಡ್ತಾ ಇದ್ದೆ, ಅಮ್ಮ ಅಮ್ಮ ಅಂತ ಹೇಳಿ. ಆದ್ರೆ ನೀನ್ ಲೋಕಕ್ಕೆ ಒಳ್ಳೆಯವನಾಗಲಿಲ್ಲ, ನೀನ್ ಲೋಕದಲ್ಲಿ ಪರಿಶುದ್ಧನಾಗಿ ಜೀವಿಸಲಿಲ್ಲ, ನೀನ್ ಲೋಕಕ್ಕೆ ಉಪಕಾರ ಮಾಡಲಿಲ್ಲ, ದುಷ್ಟತನವನ್ನು ಮಾಡಿದೆ, ಪಾಪವನ್ನು ಅನುಸರಿಸಿದೆ, ಭ್ರಷ್ಟನಾದೆ, ಕೊಲೆಗಡಕನಾದೆ, ವ್ಯಭಿಚಾರಿಯಾದೆ. ನೀನ್ ನನಗೆ ಪ್ರೀತಿನ ತೋರಿಸಿ ಲೋಕಕ್ಕೆ ಪ್ರೀತಿಯನ್ನು ತೋರಿಸದೆ ಹೋದರೆ, ಲೋಕಕ್ಕೆ ಒಳ್ಳೆಯದನ್ನು ಮಾಡದೆ ಹೋದರೆ ಪ್ರಯೋಜನ ಇಲ್ಲ. ನಿನ್ನ ಕಾರ್ಯಗಳ ಫಲ ನಿನ್ನ ಮೇಲೆ ಬಂದೇ ಬರುತ್ತೆ. ನೀನ್ ಮನ ತಿರುಗದೆ ಹೋದ್ರಿಂದ ನೀನ್ ಮಾಡಿದಂತ ತಪ್ಪಿಗೆ ಶಿಕ್ಷೆಯಾಗಿ ನಿನ್ನನ್ನು ಮರಣಕ್ಕೆ ಒಪ್ಪಿಸ್ತಾ ಇದ್ದಾರೆ. ನಾನು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಆ ತಾಯಿ ಕಣ್ಣೀರು ಸುರಿಸ್ಬೇಕು ಹೊರತು ಬೇರೆ ದಾರಿ ಇಲ್ಲ. ಅದೇ ರೀತಿಯಾಗಿ ಮರಣ ಅನ್ನೋದು ನಮ್ಮ ಹತ್ರ ಬಂದು ನಮ್ಮ ಬಾಗಿಲನ್ನು ತಟ್ಟಿ ನಮ್ಮನ್ನ ಅಗ್ನಿ ನರಕಕ್ಕೆ ಎಳೆದು ಹೋಗುವಾಗ ಯೇಸು ಕ್ರಿಸ್ತನು ಕಣ್ಣೀರು ಸುರಿಸೋದು ಬಿಟ್ರೆ ಬೇರೆ ಏನು ಮಾಡೋದಕ್ಕಾಗೋದಿಲ್ಲ. ಅದರಿಂದ ಆತನ ಶ್ರಮೆಯನ್ನ ನಾವು ಸ್ಮರಿಸಬೇಕಾಗಿರುವುದು ನಮಗೆ ಬಹಳ ಮುಖ್ಯ. ಆದ್ರೆ ಆತನ ಶ್ರಮೆಯನ್ನ ಸ್ಮರಿಸಿ ಅದಕ್ಕಾಗಿ ದೇವರನ್ನ ಸ್ತುತಿಸಿ ಹೊರಟು ಹೋಗಿ ಬಿಡೋದಂತಲ್ಲ. ಆದ್ರೆ ಇನ್ನು ನಮ್ಮ ಆತನು ಯಾವ ಕಾರಣಕ್ಕಾಗಿ ನನಗಾಗಿ ಶ್ರಮೆ ಅನುಭವಿಸ್ದ, ಆತನು ಯಾವ ಕಾರಣಕ್ಕಾಗಿ ನನಗಾಗಿ ಶಿಲುಬೆಯಲ್ಲಿ ಬಾಧೆಪಟ್ಟ, ತನ್ನ ರಕ್ತವನ್ನು ಸುರಿಸ್ದ, ನನಗೋಸ್ಕರವಾಗಿ ಪ್ರಾಣವನ್ನೇ ಕೊಟ್ಟ, ಯಾವ ಕಾರಣಕ್ಕಾಗಿ ನನ್ನ ಪಾಪಗಳು ಕ್ಷಮಿಸಲ್ಪಟ್ಟು ಇನ್ನು ನನ್ನ ಪಾಪಗಳಿಂದ ನಾನು ಮನತಿರುಗಿ ಆತನ ನೀತಿಯನ್ನು ಅನುಸರಿಸಿ ಆತನ ವಾಕ್ಯದಿಂದ ಬದುಕಿ ದೇವರ ಚಿತ್ತವನ್ನು ಮಾಡಿ ಪರಲೋಕ ರಾಜ್ಯವನ್ನು ನಾನು ಪ್ರವೇಶಿಸುವುದಕ್ಕೆ ನನಗೆ ಅವಕಾಶ ಆಗಬೇಕೆನ್ನುವುದಕ್ಕೋಸ್ಕರ, ಪಾಪ ಕ್ಷಮಾಪಣೆಯನ್ನು ಸಂಪಾದಿಸುವುದಕ್ಕೋಸ್ಕರ ಆತನು ಇದನ್ನೆಲ್ಲ ಅನುಭವಿಸ್ದ. ನನ್ನನ್ನು ನರಕ ದಂಡನೆಯಿಂದ ತಪ್ಪಿಸುವುದಕ್ಕಾಗಿ, ದೇವರ ಕೋಪಕ್ಕೆ ತಪ್ಪಿಸುವುದಕ್ಕಾಗಿ ಇದನ್ನೆಲ್ಲ ನಾನು ಅನುಭವಿಸ್ದ ಅನ್ನೋದನ್ನು ನಾವು ಸ್ಮರಿಸಿ ಅದರ ಮುಖಾಂತರ ನಮಗೆ ಉಂಟಾಗಿರುವಂತಹ ಅವಕಾಶವನ್ನ ನಾವು ಪ್ರಯೋಜನ ಪಡಿಸಿಕೊಂಡು ನೂತನ ಮನುಷ್ಯರಾಗಿ ನಾವು ಜೀವಿಸಬೇಕು. ಇಲ್ಲವಾದರೆ ಪಾಪದಲ್ಲೇ ನಾವು ಮುಂದುವರೆದರೆ ಆತನ ಶ್ರಮೆಯನ್ನ ಸ್ಮರಿಸೋದ್ರಿಂದ ನಮಗೆ ಯಾವ ಪ್ರಯೋಜನವೂ ಸಹ ಇಲ್ಲ. ಅದರಿಂದ ಆತನ ಶ್ರಮೆಯನ್ನ ನಾವು ಸ್ಮರಿಸೋದು ಮಾತ್ರ ಅಲ್ಲ, ಅದನ್ನ ಅಳವಡಿಸಿಕೊಂಡು ಆತನ ಯಾವ ಕಾರಣಕ್ಕಾಗಿ ಶ್ರಮೆ ಅನುಭವಿಸ್ತಾ ಅನ್ನೋದನ್ನ ನಮ್ಮ ಜೀವಿತದಲ್ಲಿ ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಬದುಕಬೇಕು.